ಬರದಿಲ್ಲ ಬಡಬಡ.
ಹಾಂ, ಆಯ್ತು ಆಯ್ತು.
ಬರೀ ಒಮರ ಹ್ಯಾಂಗ ಕೂತ ನೋಡು, ಊಟ ಕೂತವ್ರಗತ್ಲೆ. ಅದ ಸರದ್ ಎದ್ದಕ್ಕೆ ಅಂದ್ರ ಬರೀ.
ಬರ್ತೀನಿ ತಗೋ, ಹಂಗ್ಯಾಕೆ ಬೈಲಾಗ್ತಿದಿ?
ಬರೀ ಅತ ಅತ ಸರಿ. ತಲಿ ಹ್ಯಾಂಗ ಬೋಳ್ಸೋಣ ನೋಡು ನುಣ್ಣಗೆ.
ತಲೆ ಬಗ್ಗೆ ಮತ್ತೆ ಮಾಡಿ ನೋಡಿ ಹೇಳ್ತೀನಿ.
ಬರೀ ಬಡ ಬಡ. ಇನ್ನು ಯಾರು ಕೆಲಸ ಕೊಡ್ತಿರ್ಬೇಕು ನಿನಗ?
ಹ್ಞೂ. ಲೈಟ್ ಬಂದಾವಿಲ್ರಿ?
ಇನ್ನ ಬಂದಿಲ್ಲ ಓ ಮಾರ, ಎಡ್ತನ ಹೇಳ್ತಿ. ಇನ್ನ ಬಂದಿಲ್ಲ.
ಆ ಕೇಬಲ್ ಫೋನ್ ಮಾಡ್ರಿ ಅವನಿಗೆ.
ಆ ಮಾಡ ಮತ್ತ ಬಡ ಬಡ ಬರೀ. ಓ ಬರ್ರಿ ಮಲಕ್ರ, ನಮಸ್ಕಾರ ಬರ್ರಿ.
ಎಲ್ಲಿಗೆ ಬತ್ ನಮ್ಮ ಕೆಲಸ?
ನಡ್ದು ನೋಡ್ರಿ ಮಲಕ್ರ.
ಏನ್ ನಡ್ದದು ನಿಮ್ಮ ಕೆಲಸ ಮಾಡೋರ ನೀವು?
ಏನ್ ಮಾಡ್ತೀರಿ ಮಲಕ್ರ?
ಹಾ, ತಿಂಗಳ ತನ ಆಯ್ತು ಕೆಲಸ ಕೊಟ್ಟು, ಇನ್ನ ಕೆಲಸ ಮಾಡಲಾಗಿರಿ.
ಅಲ್ಲಿ ನೋಡ್ರಿ, ಈಗ ಲೈಟಿಂಗ್ ಪ್ರಾಬ್ಲಮ್ ಭಾಳ ರೀ.
ಲೈಟ್ ಏನ್ ನಾನೇ ತೊಗೊಂಬರ್ಲಿ ಏನ್? ಲೈಟ್ನು ಲೈಟ್ನು ಇಟ್ಟು ನಾನೇ ಹೊತ್ಕೊಂಬರ್ಲಿ?
ಮಾರ್ಕ್ ಹಾಕ್ರಿ, ಮಾರ್ಕ್ ಹಾಕ್ರಿ, ಲೈಟ್ ಇಲ್ರಿ.
ನೀವು ಕೆಲಸ ಮಾಡೋರ ನೀವು?
ಏನ್ ಮಾಡ್ತೀರಿ ಮಲಕ್ರ?
ತಿಂಗಳ ತನ ಆಯ್ತು ನಿಮಗೆ ಕೆಲಸ ಕೊಟ್ಟು, ಅರ್ಧ ರೊಕ್ಕ ತಗೊಂಡಿಕೆ.
ಏ ಬಡ ಬಡ ಮಾಡು ಮಾರ, ನೀ ಏನು ಬಡ ಬಡ ಮಾಡು. ಅವ್ರು ನೋಡಿ ಹ್ಯಾಂಗ ಒದರಾಡ್ಲಕತ್ತಾರ ನನಗ.
ಏ ಲೈಟ್ ಇಲ್ಲ ಓ ಮರ, ಲೈಟ್ ಬರ್ಬೇಕಿಲ್ಲ.
ಲೈಟ್ ಬರ್ತಾ ಇಟ್ರಿ ನಾ ಮಾಡು ಬಡ ಬಡ.
ನೀವು ಲೈಟಿಂದು ನನಗೇನು ಹೇಳಕ್ ಹೋಗ್ಬೇಡ್ರಿ. ಕೆಲಸ ಪೂರ್ತಿ ಮುಗಿಸ್ತೀರಿ, ರೊಕ್ಕ ತೋತಿರಿ.
ನೋಡ್ರಿ ಮಲಕ್ರ, ಇವ ಕೆಲ್ಸಕ್ ಬರಲ್ಲ ಇವ್ರಿಗೆ.
ಓ ಮಾಲಕರ, ಲೈಟ್ ಹೋಗಿ ಒಂದು ತಾಸು ಇದ್ರಿ, ಬರ್ಲಾಗ್ಯಾವ.
ಮತ್ತೆ ಈ ದಿನ ಏನು ಮಾಡಿದ್ರಿ?
2 ದಿನ ಆಯ್ತು ಲೈಟ್ ಕೊಡ್ಲಾಗ್ಯಾನ ಅವ.
ತಿಂಗಳಾಯ್ತು.
ಏನ್ ಮಾಡ್ತೀರಿ? ಲೈಟಿನ ಸಂಬಂಧ ನಿನ್ನೆ ಮಾಲ್ ತೊಗೊಂಬಂದಿನಿ, ಇವತ್ತು 2 ದಿನದ ರೆಡಿ ಮಾಡ್ತೀನಿ ರೀ.
ಕೆಲಸ ಮಾಡೋರ ನೀವು?
ಒಂದ್ ರೊಕ್ಕಾರ ಕೊಡ್ರಿ ಮಲಕ್ರ. ನಾಳೆ
ಏನು ರೊಕ್ಕ ಕೊಡಂಗಿಲ್ಲ. ಕೆಲಸ ಪೂರಾ ಮುಗಿಸ್ರಿ, ರೊಕ್ಕ ತಗೋರಿ.
ಕೊಡ್ರಿ, ಪಗಾರ ಕೊಟ್ಟಿಲ್ಲ ನನಗೆ.
ಪಗಾರ, ಇವ್ನ್ ಪಗಾರ ಕೊಟ್ಟಿಲ್ಲ ನೋಡ್ರಿ.
ಮತ್ತೆ ಪಗಾರ ಕೊಟ್ಟಿಲ್ಲತ್ತಂದ್ರ ಕೆಲಸ ಹೆಂಗ್ ಮಾಡ್ಬೇಕು?
ಏ ಪಗಾರ ಕೊಡ, ಕೆಲಸ ಮಾಡ್ಸೋದಲ್ರಿ, ಪಗಾರ ಕೊಡಲ್ಲ.
ಯಾವಾಗ್ರಿ?
ಅವನಿಗೆ ಪಗಾರ ಕೊಟ್ಟಿಲ್ಲತ್ತಲ್ಲ.
2 ದಿನ ಪಗಾರ ಕೊಟ್ಟಿನ್ರಿ, 3 ದಿನ ಬಂದಿಲ್ಲ, ಸೂಟಿ ಮಾಡ್ಯಾನ. ಬಾ ಅಂದ್ರ ನಾಯಕತನ. ಏನ್ ಮಾಡ್ಬೇಕಪ್ಪ ಕೆಲಸ?
2 ದಿನ ಟೈಮ್ ತಗೋರಿ ಮಾಡ ಮತ್ತ.
2 ದಿನ ಮಾಡಮ್ ತೋರಿ ಮಲಕ.
ಹ್ಞೂ.
2 ದಿನದಾಗ ಮಾಡಿದ್ರಿ ರೊಕ್ಕ ಪೂರ್ತಿ ಕೊಡ್ತದ, ಇಲ್ಲಂದ್ರೆ ನಿಮ್ಗೆ ಏನು ರೊಕ್ಕನೇ ಕೊಡಂಗಿಲ್ಲ. ನಾನು ಮಟೀರಿಯಲ್ ಎಲ್ಲ ನಾ ಒಯ್ದು ಬಿಡ್ತೀನಿ. ಹ್ಯಾಂಗೆ ಮಾಡ್ತೀರಿ?
ಹ್ಯಾಂಗ ಮಾಡ್ಬೇಡ್ರಿ ಮಲಕರ, ಕೊಡ್ತೀನಿ.
ಕಟ್ ಮಾಡಿವಿ, ಅರ್ಧ ಅರ್ಧ ಕಟ್ ಮಾಡಿವಿ, ಏನು ಐತಿರಿ?
ಏನಿಲ್ಲ, ಕಟ್ ಮಾಡಿದ್ರೆ ಜೆಂಟ್ ಮಾಡಿಕೊಡ್ರಿ ನಮ್ಗೆ ಅವು ಹಳ್ಳಿ.
ಕಟ್ ಮಾಡೀವ್ರಿ ಅರ್ಧ ಕಟ್. ಹ್ಯಾಂಗ ಜೇಂಟ್ ಮಾಡ್ಲಕ್ ಬರ್ತೀರಿ ಮಲಕರ?
ಮಾಲಕರೇ, ಸ್ವಲ್ಪ ನೀರು ಕೊಡ್ಬರ್ತೀನಿ.
ಎಡ್ತನ ಹೋತಿ ಮಾರ, ಬಾ ಬಡ ಬಡ. ಅವ್ ಏನೇ ಬಂದು ಒದರಾಡ್ ಹೋಗಿಲ್ಲ ಅವರು.
ಏ ಹೋದ್ರ ಏನು ಮಾಡಲಿ, ಲೈಟ್ ಬರ್ಬೇಕಿಲ್ಲ.
ಬಾ ಇಲ್ಲಿ, ಬಡ ಬಡ ಮಾಡ್ಬಾ. ಅವ್ ಬಂದು ಒದರಾಡ್ ಹೋಗ್ಯಾರ, ನೀ ಬರೇ ನೀರು ಕುಡ್ಲಕ್ ಹೋದೆ, ಉಚ್ಚಿ ಒಯ್ಲಕ್ ಹೋದೆ, ಸಂಡಸ್ಕ್ ಹೋದೆ ಅಂದ್ರೆ ಏನ್ ಹೇಳ್ಬೇಕು?
ಹ್ಞೂ, ನನ್ನ ಕೈಯಾಗದೇನು?
ಬಾ ಬಡ ಬಡ ಬಾ.
ರಾತ್ರಿ ಭಾಳ ಬಿಡ್ತು. ಅವನು 90 90 90 ಅನ್ನೋ 4 90 ಆಗ್ಬಿಟ್ಟು. ಅವನು ವೈನ್ ಶಾಪಿಗೆ ಹೋಗಿ ಬರ್ಬೇಕು. ಯಪ್ಪ, ರಾತ್ರಿಗೆ ಉದ್ರಿ ಅವ ಸುಳಿ ಮಗನು. ನನ್ನ ಮಗಳು ಬರೋಬ್ಬರಿ ಆ ಡಬ್ಬ್ಯಾಗೆ ರೊಕ್ಕ ಇಟ್ಟಿರ್ತಾಳ. ಅಲ್ಲಿಂದ ತೊಗೊಂಡು ಹೋಗ್ತೀನಿ ಅಂದ್ರೆ ತಲೆ ಜರ ಸುದ್ದ ಆತ. ಯಪ್ಪ ಯಪ್ಪ ಯಪ್ಪ. ಆ, ಆ.
ಬಿತ್ತಲ್ಲ ಮರ ಈಕಿ ಬಂದಾಳ ತಿಂತ.
ಅಪ್ಪ, ಏನ್ ಹುಡ್ಕಾಡ್ಲಕತ್ತಿದಿ?
ಏನಿಲ್ಲವ, ಅದು ನಿನ್ನೆ ರಾತ್ರಿ 50 ರೂಪಾಯಿ ಇಟ್ಟಿದ್ದಲ್ಲ, ಅದೇ ಹುಡ್ಕೊಳ್ಳಕತ್ತಿದ್ದೆ ನೋಡು.
ಅಲ್ಲೆಲ್ಲಿಂದ ಬರ್ತಾವ ರೊಕ್ಕ?
ಇಲ್ಲವ್ವ, ನೀ ಅವಾಗ ಅವಾಗ ಇಟ್ಟಿರ್ತಿಯಲ್ಲ, ಅವೇ ನೋಡಕತ್ತಿದ್ದೆ ಜರ.
ಅದ್ರೊಳಗ್ ರೊಕ್ಕ ಇಡದ್ ಬಿಟ್ಟಿನ, ಹುಡ್ಕ್ಯಾಡ್ಲಕ್ ಹೋಗ್ಬೇಡ ನೀ ತಾನಿ.
ಯವ್ವ ಮಗಳೇ, ಹಿಂಗ್ ಮಾಡ್ಬೇಡವ್ವ. ಯವ್ವ, ನನ್ನ ಮಾತು ಕೇಳ ಮಗಳೇ. ಯವ್ವ, ಏ ಯವ್ವ, 100 ರೂಪಾಯಿ ಕೂಡ ಯವ್ವ.
ನನ್ ಬಲ್ಲಿದ ಎಲ್ಲಿ ಬರ್ಬೇಕಪ್ಪ ರೊಕ್ಕ? ಮೊದಲೇ ತಂಗಿ ಸಾಲಿ ಫೀಸ್ ಕಟ್ಟದದ, ಅದಕ್ಕೆ ಇಲ್ಲ ರೊಕ್ಕ. ಅದ್ರಾಗ ನೀ ದಿನಾ ಕುಡ್ದ್ ಬರವ.
ಬಂಗಾರಿ, ಹಂಗ್ಯಾಕ್ ಮಾಡ್ತೀಯ ಯವ್ವ ಮಗಳೇ? 100 ರೂಪಾಯಿ ಭಾಳ ಆಗಲ್ಲವ. ಹ್ಞೂ, ನಂದೇನೀಗ 60 ವರ್ಷನ ಈಗ ಪೆನ್ಷನ್ ಬರ್ತಲ್ಲ, ಮುಂದಿನ ವಾರದಾಗೆ ಬರ್ತದ. ಅದ್ರಾಗ ಒಟ್ಟು ಈಗ ತಂಗಿ ಫೀಸ, ನಿನಗ ಎಲ್ಲ ಖರ್ಚಿಗೆ ನೀವೇ ಇಟ್ಕೊಂಡ್ಬಿಡ್ರಿ. ಒಂದೇ 100 ರೂಪಾಯಿ ಯವ್ವ.
ನೋಡಪ್ಪ, ನನ್ ಬಲ್ಲರ 1 ರೂಪಾಯಿ ಇಲ್ಲ. ದಿನಾ ಬರ್ತಿ ಮನೆಗಿಂದ ಏನನ ಭಗೋಣಿ ಒಯ್ದೆ, ಕುಕ್ಕರ್ ಒಯ್ದೆ, ಚಮಚ ಒಯ್ದೆ, ದಿನಾ ಸಾಮಾನ್ ಮಾರ್ತಿ, ಕುಡ್ಕೊಂಡ್ ಬರ್ತಿ.
ಏನು ಬಗೋಣಿ ಮಾರಿನಿ? ಆ ಬಗೋಣಿ ಸುಮ್ಮನೆ ಏನ್ರ ಹೇಳ್ತೇನು? ಬರೋ ಚಮಚ ಮಾರಿನಿ ಅವನ ಚಮಚ.
ಏನು ಅಪ್ಪ, ನೀ ಮನ್ನಿ ಆಯಿ ಕೊಡ್ಸಿದ್ದು ಗೊಂಬೆ ಮಾರಿದಿ, ನನ್ನ ಕಾಲಾಗ ಚೈನ್ ಮಾರಿದಿ, ಇನ್ನೂ ಏನ್ ಮಾರ್ತಿ?
ಇಬ್ರು ಸೇರಿ ನನಗೆ ಬೈರಿ. 100 ರೂಪಾಯಿ ಕೊಡ್ಲಕ್ ಹೋಗ್ಬೇಡ್ರಿ. ಚಂದ ಅನಸ್ತು ನಿನಗ.
ಮತ್ತೇನೇನ್ ಮಾರ್ತಿ ನೋಡು. ಮನೆಗ ಅದು ಒಂದೇ ಟಿವಿ ಉಳ್ದದ, ಅದನ್ನು ಮಾರಿ ಕುಡ್ದ್ ಬಾ ಮನೆಗೆ. ಬಾರೇನಿ, ಬಟ್ಟಿ ಒಗ್ಯದದ. ಇದೇ ಆಯ್ತು ಬರೀ ದಿನ ಅಪ್ಪಂದು.
ಟಿವಿಯಾ?
ಅಕ್ಕ ಅಕ್ಕ, ಜಲ್ದಿ ಬಾ ಅಕ್ಕ, ಅಪ್ಪ ಟಿವಿ ತೊಂದ್ ಓಡಿ ಹೊಂಟಾನ, ಜಲ್ದಿ ಬಾ.
ಅಯ್ಯೋ, ಸಂಜೆಗೆ ಇಬ್ಬರು ಕುಂತ್ ಸೀರಿಯಲ್ ನೋಡ್ತಿದ್ದೇವಲ್ಲೇ, ಅದಕ್ಕೂ ಮಾಡಿ ಹಾಕ್ದರು. ಸಂಜೆಗ್ ಮಾಡಮಂದ್ ಬಾ ಅವ್ರಿಗೆ ನೀ.
ಓಡ್ರಿ, ಎಲ್ಲಿ ಹೊಂಟಿರಿ ಟಿವಿ ತಂದು?
ಏ ಜರ ರಿಪೇರಿ ಹೊಂಟಿ ನೋಪ.
ಬರ್ರಿ ಬರ್ರಿ, ಅಲ್ತಾನೆ ಬಿಡ್ತೀನಿ ಬರ್ರಿ.
ಏ ಬ್ಯಾಡ ಬೇಡ.
ಬರ್ರಿ ಬರ್ರಿ ಒಂದ್ ಜರ.
ಏ ಬೇಡ, ನಾ ಹೋಗ್ತೀನಿ ತಗೋ.
ಆಯ್ತು ಆಯ್ತು, ಹೋಗ್ಬರ್ರಿ.
ಏ ನಾ ಹೋಗ್ತೀನಿ ತೋ ತಮ್ಮ.
ಆಯ್ತು ಆಯ್ತು ತೋರಿ, ಹಾಕಲಾಗ.
ಹಾ, ಆಯ್ತು ಆಯ್ತು. ಹಾಂ, ರಿಪೇರಿ ಹೊಂಟಿ ನೋಪ.
ಪಪ್ಪೆ, ಅವ ರಿಪೇರಿ ಹೊಂಟನೆ ಮಾರ್ಲಕ್ ಹೊಂಟನೆ ನೋಡು ಗೋಡ.
ಏ ಒಂದ್ಯಾಕೆ ನಮಗೆ ಅವ ಕುಡುಕ್ನಿ ಅದ, ನಾ ಮಾರ್ಲಕ್ರ ಹೊಂಟಿರ್ಬೇಕು, ಎದಕ್ರ ಹೊಂಟಿರ್ಬೇಕು, ಹೋಗಲಕ್ಕ ಕೊಡು, ನಾ ಹೋಗಲ್ ನಡಿಯಕ್ಕ.
ನೋಡಿ.
ಏ ಬಾರಿ ಜಲ್ದಿ, ಟೈಮ್ ಆಯ್ತು ಸಾಲಿಗೆ.
ಹಾ ಬಂದಿ ತಡಿ, ಎಷ್ಟ್ ಗಡಿಬಿಡಿ ಮಾಡ್ತಿ?
ಬಾ ಜಲ್ದಿ, ಚಾವಿ ಹಾಕಂಗೆ.
ಚಾವಿ ಎಲ್ಲೈತಿ? ಅಪ್ಪ ಮಾರಿದಾನಲ್ಲ.
ಆಯ್ತು ನಡಿ, ಹಣೆ ಬಾರ ಇಷ್ಟ ಅದ. ಸಾಲಿ ಬಿಟ್ಟಾಗ ಜಲ್ದಿ ಬಾ, ಮನಿಗ್ ಕೆಲ್ಸ ಅದ ಬಂದ್ ಮಾಡೋದು.
ಹಾ ಬರ್ತೇನಕ್ಕ.
10ನೇ ಮುಗಿಲಕ್ ಬಂತು, ನಿನಗೆ ಇನ್ನ ತಲೆ ಹಿಕ್ಕೊಲಕ್ ಬರಲಾಗ್ಯದ. ಎಲ್ಲ ನಾನೇ ಮಾಡ್ಬೇಕು, ಮನಿ ಕೆಲ್ಸನೂ ಮಾಡ್ಬೇಕು, ನಿನಗೆ ರೆಡಿ ಮಾಡಿನೂ ಕಳಿಸ್ಬೇಕು ನಾನೇ. ಯಾವಾಗ ಕಲಿತಿ ಇನ್ನ ಎಲ್ಲ?
ಬರೀ ಅಪ್ಪಗೂ ಬೈತಿ, ನಂಗೂ ಬೈತಿ, ಬರೀ ಬೈಕೊಂತ ಇರು. ನೀ ಮದ್ವೆಯಾಗ ಹೋಡ್ದೆ ಎಲ್ಲ ಕಲ್ಕೋತೀನಿ ಇಲ್ಲ ನಾನು.
ಅಂದ್ರೆ ಅಲ್ಲಿ ತನ ನಾನೇ ಮಾಡ್ಬೇಕೇನೆಲ್ಲ?
ಮತ್ ಸಣ್ಣಕ್ಕಿದ್ದೀನಿ ಇಲ್ಲ ನಾನು.
ಹೌದು, ಇನ್ನ ಸಣ್ಣಕಿನೇ ಆಲತ್ತದಿ. ಸಿಂಗಾರಿ, ಒಂದೆರಡು ನಿಮಿಷ ನಿಂದ್ರು, ನಾ ಹೋಗೋಣ ಬರ್ತೀನಿ.
ಅಕ್ಕ, ಅವ ಯಾರ ಟಕಳ?
ಹೋಗಿ ಬಂದು ಹೇಳ್ತೀನಿ, ನಿಂದ್ರು ಸುಮ್ಮನೆ.
ಅಕ್ಕ, ಆ ಟಕಳನ್ ಕಡೆ ಯಾಕೆ ಹೊಂಟಿನಿ ಹೇಳೋಗು.
ನಾ ಬಂದೆಲ್ಲ ಹೇಳ್ತೀನಿ ಅಂದಿನಲ್ಲ, ಸುಮ್ಮನೆ ನಿಂದ್ರನಿ.
ಹೆಂಗದ ನೋಡೋನ್ ಟಕಳ, ಅವನ್ ಕಡೆ ಯಾಕೆ ಹೊಂಟಿ?
ಇಲ್ಲೇ ಬಿಡ್ಕಲ್ಲ ಬತ್ ನೋಡಿ ಮಿಂಜಾನ.
ಹಿಂಗ್ಯಾಕೆ ಟಕಳೆ ಆಗಿದ್ನಿ?
ಸಾಲ ಆಗ್ಯದ, ಅದಕ್ಕೆ ಬೋಸ್ಕೊಂಡಿನಿ.
ಸಾಲ ಆದವ್ರು ಯಾರಾದ್ರೂ ತಲೆ ಬಳಸ್ಕೋತಾರ?
ಮತ್ತೆ ಮಾಡೋಕೆ ಹೇಳಿ, ಮಾಡ್ತೀನಿ.
ಅಷ್ಟ್ಯಾಕೆ ಸಿಟ್ಟಿಗೆ ಬರ್ಲತ್ತಿ? ಏನಾಗ್ಯದ ನಿನಗ?
ನನಗೆ ದೇವ್ ಬರ್ತದ.
ಏಯವ್ವ, ದೆವ್ ಬಡ್ದದ? ಯಾವ್ದು ಬಡ್ದದ, ಗಂಡ ಹೆಣ್ಣ?
ಹಾ, ಎರಡು ಬರ್ತದ ತಗೋ.
ಅಕ್ಕ, ಬಾ ಜಲ್ದಿ.
ಎರಡೇ ನಿಮಿಷರು ಬಂದೆ.
ಆಗ ಇನ್ನು 2 ನಿಮಿಷ ಅಂದಿ, ಬಾ ಹೋಗುನು ಜಲ್ದಿ.
ಬರ್ತೀನಿ ನಿಂದರು.
ಬಾರ, ಟಕಳನ್ ಜೋಡ ಏನ್ ಮಾತ್ ಹಚ್ಚಿದೀನಿ?
ಯಾರಿಗೆ ಟಕಳ ಅಂತೀನಿ? ಸರಿ, ಯಾರಿಗೆ ಟಕಳ ಅಂತಿ?
ಏ, ಆಕಿ ಸಣ್ಣ ಕೇಳು, ಹೋಲ್ ಬಿಡು, ನೀ ಯಾಕೆ ಹಿಂಗ ಹೊಲತಿ?
ನೋ, ಟಕಳ ಅಂತ ನನಗ.
ಇವನಿಗೆ ಎಷ್ಟ್ ಇದು ಆಗ್ಯದಲ್ಲ ಟಕಳ ಅಂದ್ರೆ.
ಯಾರಿಗೆ ಟಕಳ ಅಂತಿ? ನಿಂದ್ರು, ಹ್ಯಾಂಗ ಹೊಡ್ತಾವ ನೋಡು ನೋಡು.
ಏಯ್, ಸಣ್ಣ ಕೇಳ, ಹೋಲ್ ಬಿಡು, ನೀ ಯಾಕೆ ಹಿಂಗ್ ಮಾಡ್ಲತಿ?
ಸೊನ್ನೆ ಕಾಳು ಅಕ್ಕಿ ಟಕಳ ಅಂತ ನನಗ.
ಅಂದ್ರೆ ಏನಾಯ್ತು, ಇಂಥ ಪರಿ ಯಾಕೆ ಮಾಡ್ಲತಿ?
ಏನ್ ಮಾಡತ್ತೀನ?
ಕೆಲಸ ಮಾಡೋಗು, ನಾ ಕಾಲ್ ಮಾಡ್ತೀನಿ ನಿನಗೆ ಹೋಗಿ.
ಹೇಳಾಕಿ ನಿನ್ ತಂಗಿ ಹೇಳಾಕಿ.
ಹೇಳ್ತೀನಿ, ಹೋಗ್ ಮೊದಲು.
ಇಲ್ಲ, ತಲೆ ನೋಡಿದ್ ನೋಡು. ಅವನು ನನಗೆ ಟಕಳೆ ಅಂತ ಅವನು.
ನಿಂದರೆ ಹಂಗ್ಯಾಕಂತೀಯ ಅವನಿಗೆ ನೀ?
ಯಾರ ಅವ್ನ ಟಕಳ ಹಂಗ್ಯಾಕ್ ಜಿಗದಾಡತಾನ? ಹುಡುಗ ಆದಾರಂತೆ ಸುಮ್ ಬಿಟ್ಟೇನಿ, ಹುಡುಗಿ ಆದ್ರ ಗುದ್ದೆ ಬಿಡ್ತಿದ್ದೆ.
ಏ, ಹಂಗ ಅನ್ಬೇಡ ನೋಡಿ ಅವನಿಗೆ, ನಂಗೆ ಮದ್ವೆ ಆಗ ಹುಡುಗ ಅದಾನವ.
ಏ, ಆ ಟಕಳನ್ ಮದ್ವೆ ಆಗ್ತೀನಿ.
ಸಿಂಗಾರಿ, ಟಕಳೆ ಅನ್ನೋಕ್ ಹೋಗ್ಬೇಡ ನೋಡಿ ನೀ ಅವನಿಗೆ, ಮತ್ತೆ ಹೇಳತ್ತೀನ.
ಅಬ್ಬಾಬಾಬಾಬಾ, ಭಾರಿ ಅದ್ರ ಇಬ್ರು ಲೈಲಾ ಮಜ್ನು.
ಹೌದು, ನಾವು ಲೈಲಾ ಮಜ್ನುನೇ ಇದ್ದೀವಿ, ನೀ ಮುಚ್ಕೊಂಡು ಬಾ.
ಹ್ಞೂ, ಎರಡು ಮುಟ.
ಯಾಕೋ?
ಹಿಂಗ್ಯಾಕ್ರಿ ರೋಡ್ ತುಂಬ ಹೊಂಟ್ರಿಲ್ಲ?
ನಾ ರೋಡ್ ತುಂಬ ಹೊಂಟೀನಿ, ನೀರ್ ರೋಡ್ ತುಂಬ ಹೊಂಟಿ ಆ ಮಗನ.
ನಾ ಹೊಂಟೀನ್ರಿ.
ಹ್ಮ್.
ಯಾಕೆ ಕುಡ್ದಿರ ಏನು?
ಕುಡ್ದಿ ನೋಡು. ಅವನು ನಮ್ಮ ಮನೆ ಟಿವಿ ಮಾರ ಕುಡ್ದಿನೋ.
ನಿಮ್ಮ ಮನೆ ಟಿವಿ ಮಾರಿ ಎರಡು ಮಾರ ಅಂತಾರ.
ಏ, ನಿಮ್ಮ ಮನ್ಯಾನ ಮಾರಿನಿ ಅನ್ನ, ನಮ್ಮ ಮನ್ಯಾನ ಮಾರಿ ಕುಡ್ದಿನೋ.
ಕುಡೀರಿ, ಯಾರು ಬೇಡ ಅಂದಾರ? ದಾರಿ ಬಿಟ್ಟು ಹೋಗ್ರಿ.
ನಾ ದಾರಿ ಮೇಲೆ ಹೊಂಟೀನಿ ಮಗನೇ, ನೀ ದಾರಿ ತುಂಬ ಹೊಂಟಿದಿ.
ನಾ ಹೊಂಟೀನ್ರಿ.
ಹ್ಮ್. ಏ ಮಗನೇ, ತಿಂಡಿ ನಿಂದು?
ಏ, ನಮ್ದೇ ತಿಂಡಿರ್ತೀರಿ.
ಏಯ್, ಏನತ್ತು ಆ ಟಕಳ್ಯಾ?
ಟಕಳೆ ಅಂತೆ.
ಹ್ಮ್.
ನನಗೆ ನೋಡ್ರಿ, ಟಕಳೆ ಅಂತ ನೋಡ್ರಿ.
ಏ. ಏ ಮಗನೇ, ನನಗ ಓ ಬಿಡ್ರಿ ಕಾಕ ನೀವು.
ಸರಿ, ಟಕಳೆ.
ಹಾ.
ಟಕಳೆ ಯಾರಿಗಂತಿದಿ?
ಏನ್ ನಾವು ನನಗೆ ಹೇಳ್ತ್ಯಾ ಮಗನೇ?
ಹಾ.
ಏ, ಓ.
ಇಲ್ರಿ ಅಣ್ಣ, ಏನು ಈಗ ಇವ್ರು ಇಲ್ಲ ಇರ್ಲಿ, ಇವ್ರು ನಿಮ್ಗೆ ಪರಿಚಯ ಅದಾರಿಲ್ಲ?
ನೋಡ್, ಹೊಳ್ಳೆ ಬರ್ತ ನೋಡ್ರಿ, ಮಕ್ಕೊಂದ ನೋಡ್ರಿ. ಅಲ್ಲಿ ನಮ್ಮ ಮನೆ ಬಾಜು ಅದಾರ್ರಿ.
ಅಂದರೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ ಸರ.
ಏ ಅವರಿ, ಯಾರು ಕರ್ಕೊಂತಾರ ಇವ್ರಿ?
ಇರ್ಲಿ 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 ಇರ್ಲಿ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕರ್ಕೊಂಡು ಹೋಗ್ರಿ.
ಏ ಆಗಲ್ರಪ್ಪ, ಕುಡ್ದಾನ್ರಿ, ಹೆಂಗ್ ಕರ್ಕೊಂಡ್ ಹೋಗ್ನ?
ಇಲ್ಲ, ನಾ ಗಾಡಿ ಮೇಲೆ ಕೂಡಿಸ್ತೀನಿ ರೀ, ಆಯ್ತಿಲ್ರಿ?
ನೀವು ಕುಡಿಸ್ತೀರಿ?
ಹಾಂ, ನಾ ಕೂಡಿಸ್ತೀನಿ. ಹಾಂ ರೀ.
ಇರ ತೋರಿ.
ನೋಡಿ ಸರ, ನೋಡಿ ಸರ.
ಅಲ್ಲೇ ಮನೆ ಬಾಜು ಅಂತ ಸುಮ್ ಕೂತೀನಿ.
ಹಾಂ, ಅದೇ ಕರ್ಕೊಂಡು ಹೋಗ್ರಿ ಸರ.
ಓ ಗೌಡ.
ಇರ್ಲಿ ಇರ್ಲಿ ಗೌಡ, ಎದ್ದಾಳು. ಆಯ್ತು ಆಯ್ತು, ಹೇಳಪ್ಪ
ಇಲ್ಲಂದ್ರ
ನಾ ಯಾರು ಗೊತ್ತದಿಲ್ಲ
ಹೇಳು.
ಹ್ಮ್.
ನೋಡ್, ಪಕ್ಕ ನೋಡಿದ್ರ.
ಈಗ ಪಕ್ಕ ನೋಡಗ.
ಯಾವ ಒಲೆ ಮಗನೇ, ಯಾವ ಒಲೆ?
ಇರ್ಲಿ ಇರ್ಲಿ ಗೌಡ್ರೆ,
ನೋಡ್ರಿ ಈಗ.
ಯಾವ ಒಲೆ?
ಗೌಡ್ರೆ ಗೌಡ್ರೆ, ಇರ್ಲಿ ಇರ್ಲಿ ಗೌಡ್ರೆ.
ಹ್ಮ್. ನಮ್ಮ ಮನೆ ಹೋಗ್ತೀನ.
ಹಾಂ, ಇರ್ಲಿ ಇರ್ಲಿ, ಮನೆಗೆ ಹೋಗಾಗತ್ತಿ. ಇಲ್ಲಿ ಗಾಡಿ ಮೇಲೆ ಕೊಡು.
ಹೋಗ್ ಹೋಗ್ ಬಿಡ್ರಿ, ಹೋಗ್ಲಿ ಬಿಡ್ರಿ, ಹೋಗು.
ಇಲ್ಲ ಇಲ್ಲ ಇಲ್ಲ, ಒಯ್ದು ಬಿಡು ಅಪ್ಪ, ಒಯ್ದು ಬಿಡು.
ಏ, ಕರ್ಕೊಂಡು ಹೋಗಲ್ಲ.
ಒಯ್ದು ಬಿಡು.
ಗೊತ್ತಿರಿ, ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ ನೋಡ್ರಿ. ಹ್ಮ್, ಸುಮ್ಮ ಯಾಕಡೆ.
ಕೆಡುತ್ತೆ ಆ ಮಗನೇ, ಗಾಡಿಯಾರ ಹೊಡಿಲ ಬರ್ತಿಲ್ಲ ಒಲೆ ನಿಮಗ.
ಬಂಗಾರಿ.
ಏ ಮಗನೇ ಟಕಳ್ಯಾ, ಕೆಡುದು ಯಾವ
ಬಂಗಾರಿ.
ಆ.
ಮಗನೇ?
ಬಾ ಇಲ್ಲಿ.
ಏನಾಯ್ತು?
ಬಾ ಬಾ, ಫುಲ್ ಟೈಟ್ ಆಗ್ಯಾನ.
ಹಿಂಗ್ಯಾಕೆ, ಏನಾಯ್ತಪ್ಪ?
ಏ ಇವನು ಮಗ ಕೆಡವ್ಯಾ ನೀವ.
ಹೇಳು, ಏನಾಗ್ತದ ಕುಡ್ದು ಬಂದಾನ ಇಡೀ ಮನಸ್ಸ ಕಡಿ.
ಹ್ಮ್.
ಕೆಡೂತಾರ ನಡ್ರಿ ನೀವು ಸುಮ್ಮನ್.
ಕೂಡಪ್ಪ ನೀ ಸುಮ್ಮನಿಲ್ಲಿ.
ಏ ಏಟ್ ಕುಡ್ದಾನೋ ಯವ್ವ ಅವನು.
ಓ ಕೂಡಪ್ಪ.
ನೋಡಿ ಹೆಂಗ್ ಮಾಡ್ತಾನ. ಏ ಹೋಗ್ಲೆ.
ಏ ಮಗನೇ ಟಕಳೆ.
ನೋಡು, ಅವಾಗಿಂದ ಅದೇ ಹೇಳ್ಕೊಲತ್ತಾನ ಟಕಳ ಟಕಳ ಅಂತೇಳಿ. ಬಂಗಾರಿ, ನಾ ಹೋಗ್ತೀನಿ.
ನಿಂದ್ರು ಒಂದ್ ನಿಮಿಷ.
ಯಾಕ?
ಈ ಕಡೆ ಬಾ ನೀನು. ಆ ಕಡೆ ಹೋತಿ, ಈ ಕಡೆ ಬಾ.
ಯಾಕ, ಏನಾಯ್ತು? ಏ, ಯಾಕೆ ಅಳಕತ್ತಿದ್ದಿ? ಹಾ.
ನಮ್ಮ ಮನ್ಯಾಗ ಇರಕ್ ಒಂದೇ ಟಿವಿ ಇತ್ತು ಸೀರಿಯಲ್ ನೋಡಕ, ಅದನ್ನು ಮಾರಿ ಕುಡ್ದು ಬಂದನಪ್ಪ ಮನೆಗೆ.
ಏ, ಅದು ಚಿಂತೆ ಬಿಡು ನೀ, ಮತ್ತೆ ತರಮ್ ಟಿವಿ ಹೊಸದು. ಹೌದು, ನಿಮ್ಮ ಅಪ್ಪ ಕುಡ್ಲಕ ಎಷ್ಟು ವರ್ಷ ಇತ್ತು?
40 ವರ್ಷ ಆಯ್ತು.
ಮತ್ ನೋಡು, ಟಿವಿ ಮಾರ್ದಂಗ ಮತ್ತೆ ನೀವು ಮಾರಂಗ ನಾವಿದ್ದು ಎಲ್ಲರೇ.
ಮಜಾಕ್ ಮಾಡ್ಬೇಡ ನೋಡಿ, ನಮಗೆ ಯಾಕೆ ಮಾರ್ತಾನ ನಮ್ಮಪ್ಪ?
ಹಾ, ನಿಮ್ಮಪ್ಪ ಭಾಳ ಒಳ್ಳೆ ಅದ ತಗೋ. ನಾ ಹೋಗ್ತೀನಿ ನೋಡು, ಕೆಲಸ ಐತಿ.
ನಮ್ಮಪ್ಪಗೆ ಏನೂ ಆಗಿಲ್ಲಲ್ಲ?
ಅವನಿಗೇನಾಗ್ತದ? ಅದು ನಿಷೇಧಾಗದ, ನಿಷೇಧ ತಾನೇ ಹೇಳ್ತ ತಗೋ. ಸರಿ ತಗೋ, ನಾವಲ್ಲ.
ಬಡ್ಕಲ್ಲ. ನಂದು ಎಕ್ಸಾಮ್ ಫೀ ಕಟ್ಟಬೇಕಿತ್ತು 2,500, ಮತ್ತು ತಂಗಿದು ಕಟ್ಟೋದದ 5,000.
ಅಂದ್ರೆ 7,000?
7,500.
ಏಳುವರೆ.
ಹ್ಞೂ.
ಸರಿ ತಗೋ, ಕೊಡ್ತೀನಿ ತಗೋ. ನಾಳೆ ಹಳಕ್ ಬರ್ತೀನಿ ಬಟ್ಟೆ ಒಗಿಲಾಕ, ಅಲ್ಲೇ ಬಾ, ಕೊಡ್ತೀನಿ ಅಂತ. ನಾವ್ಲಿ.
ಹ್ಞೂ. ಸಿಂಗಾರಿ.
ಹಾ ಅಕ್ಕ, ಬಂದೆ.
ಜಲ್ದಿ ಬಾ, ಬಟ್ಟೆ ಒಕ್ಕೊಂಬರಮ್ಮ.
ಅಕ್ಕ, ನೀ ಒಬ್ಬಾಕೆ ಒಪ್ಕೊಂಬಾ ಅಲ್ಲ, ನಂಗೆ ಹೋಮ್ವರ್ಕ್ ಮಾಡೋದು ಭಾಳ ಐತಿ.
ಬಂದ್ ಮಾಡಕತಿ ಅಂತ ನಾ ಒಗಿತೀನಿ, ನೀ ಜಲ್ದಿ ಜಲ್ದಿ ಹಿಂಡ್ಕೊಂಡು ಬರಕತಿ ಅಂತ.
ನಿಂದೊಂದು ದೊಡ್ಡ ಕಾಟ ಆತವ, ನಂದು ಹೋಮ್ವರ್ಕ್ ಐತಿ, ನಾ ಹೋಮ್ವರ್ಕ್ ಮಾಡ್ಬೇಕ. ಬರೀ ಮುಸ್ರಿ ತಿಕ್ಕು, ಬಾಂಡಿ ತಿಕ್ಕು, ಅರ್ಬಿ ಹೋಗಿ ಅಂತ ಹೇಳಿ ಕರ್ಕೊಂಡ್ ಬರ್ತೀನಿ ನಂಗೆ.
ಮತ್ತೆ ಯಾವಾಗ ಕಲಿಬೇಕಿನ್ನ ನೀ ಕೆಲಸ ಎಲ್ಲ?
ನೀ ದೊಡ್ಡಕ್ಕೆದಿ ಇಲ್ಲ, ಎಲ್ಲ ನೀನ ಮಾಡ್ಬೇಕು. ನಾ ಏನ ಸಣ್ಣ ಹುಡುಗಿ ಅದೇನಿ?
ಏನೋ ಸಣ್ಣಕಿನೇ ಹಾಕೋದ್ ಬಾ ಬರ್ತಾ ಬರ್ತಾ. ಹಳ್ಳಕ್ ಬಾ ಅಂದೀನಿ, ಇಲ್ಲೇ ಬಂದು ಕುಂತಿಯಲ್ಲ.
ಏ, ನನಗೆ ಕೆಲಸ ಐತಿ, ನಾ ಹೋಗ್ಬೇಕು, ರೊಕ್ಕ ಕೊಡು ಅಂತಿಲ್ಲ ಮತ್ತೆ. ತಗೋ. ಹಾ, ಒಂದು ಕಂಡೀಷನ್.
ಏನ್ ಕಂಡೀಷನ?
ಒಂದು ಕೆಲಸ ಮಾಡಲ್ಲ?
ಹಾಂ.
ಒಂದು ಕಿಸ್ ಕೊಡುವಲ್ಲ?
ಬುದ್ಧಿ ಅದೇ ಇಲ್ಲ ನಿಂಗೆ, ತಂಗಿ ಹೇಳ ಎದುರು.
ಏ, ಆಕೆ ಏನು ಮಾಡ್ತಾಳ? ಆಕಿ ಮುಂದೆ ಕಳ್ಸ ಕಡಿ.
ಸಿಂಗಾರಿ, ಸ್ವಲ್ಪ ಮುಂದೆ ಹೋಗಿ ಬರ್ತೀನಿ ನಾ.
ಸ್ವಲ್ಪ ಅಡ್ಮಿಂಟ್ ಮುಂದೆ ಹೋಗವ ನೀ.
ಹಾಂ, ಹೋದ್ಲು ನೋಡು.
ಕಣ್ ಮುಚ್ಚನಿ.
ಕಣ್ಣು ಮುಚ್ಚಬೇಕಾ?
ಹ್ಮ್.
ಹ್ಞೂ, ಆಯ್ತವ. ಏ, ಕೊಡು ಜಲ್ದಿ.
ಕೆಳಗರ ಕುಂದ್ರನಿ ಸ್ವಲ್ಪ.
ಏ, ಹ್ಞೂ.
ಅಪ್ಪ.
ಯಾಕೆ, ಏನಾಯ್ತು?